Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ಮಲ್ಲಿಕಾರ್ಜುನ ಸ್ವಾಮಿಯ ಜಾತ್ರೆ ಹಿನ್ನೆಲೆ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆದವು. ಗ್ರಾಮದ ಶ್ರೀ ಗಜಾನನ ಯುವಕ ಮಂಡಳಿ ವತಿಯಿಂದ ಕಾರ್ಯಕ್ರಮವನ್ನು ಮಾಡಲಾಯಿತು. ಸೂರಣಗಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಸುಮಾರು ಹದಿಮೂರು ಜನ ನವ ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಕಾರ್ಯಕ್ರಮಕ್ಕೆ ಬಾಲಶಿವಯೋಗಿ ಶಿವಪ್ರಸಾದ ದೇವರು ಮತ್ತು ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮೀಜಿಗಳು ಚಾಲನೆಯನ್ನ ಕೊಟ್ಟರು. ಸಾಮೂಹಿಕ ವಿವಾಹವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಭಾಗಿಯಾಗಿದ್ದರು. Veeranna Hadapada, N K S T V four, Lakshmeshwar.
ನಾನು ಬರೋದು ಇದು ಮೂರನೆಯ ಬಾರಿಗೆ. ಎರಡನೇ ಬಾರಿಗೆ ಕಾರಣಾಂತರಗಳಿಂದ ಬರಲಿಕ್ಕೆ ಆಗ್ಲಿಲ್ಲ. ಇವತ್ತಿಗೂ ಸಹಿತ ಏನೆಲ್ಲ ಅನಿವಾರ್ಯ ಒತ್ತಡಗಳಿದ್ರು ಸಹಿತ ನಾನು ನಿನ್ನೆ ನಮ್ಮ ದೇವಣ್ಣ ಫೋನ್ ಮಾಡಿದೆ, ಇಲ್ಲ ನಾನು ಬರ್ಲಿಕ್ಕಾಗೋದಿಲ್ಲ, ನಾ ಬೆಂಗಳೂರಿಗೆ ಹೋಗ್ಬೇಕಾಗಿದೆ, ಬೇಲೂರು ಅಜ್ಜವ್ರು ಬರ್ತಾರ, ಅವ್ರ ಮೇಲೆ ಕಾರ್ಯಕ್ರಮ ಮುಗಿಸ್ರಿ ಅಂತ ನಾನು ಹೇಳಿದೆ. ಏನ್ ಮಾಡ್ತೀರಿ ನೀವು ಗೊತ್ತಿಲ್ಲ, ನಾವು ಸೂರುಣಿಗೆಯವರು ನಿಮ್ಮನ್ನ ನಂಬಿದ್ದೇವೆ, ನೀವು ನಮ್ಮನ್ನ ನೀರಾಗಿ ಬಿಡ್ತೀರೋ ಏನ್ ಹಾಲಾಗಿ ಬಿಡ್ತೀರೋ ನಿಮ್ಮ ಧರ್ಮ ಅಂತ ನನ್ನ ದೇವಣ್ಣ ಹೇಳ್ದ. ನಾ ಅಂದೆ ಸೂರುಣಿಗೆ ಅವ್ರನ್ನ ನಡು ನೀರಾಗ್ ಬಿಟ್ಟು ಹೋಗುದಿಲ್ಲಪ್ಪ, ನಾನ್ ನಿಮ್ಮ ಹಾಲಿನ ಅಭಿಷೇಕ ಮಾಡೇ ಹೋಗ್ತೀನಿ ಹೊರತಾಗಿ ನೀರಾಗ್ ಬಿಟ್ಟು ಹೋಗುದಿಲ್ಲ ಅಂತ ತಿಳ್ಕೊಂಡು ಏನೆಲ್ಲ ಒತ್ತಡಗಳಿದ್ರು ಸಹಿತ ಈ ಸದ್ಯ ನಿಮ್ಮ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಹೊರಡಬೇಕಾಗಿದೆ. ಆದ್ರೂ ಸಹಿತ ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ಶ್ರದ್ಧೆಯನ್ನ ನೋಡಿ ಬಹುಶಃ ನನಗೊಂದು ಮಾತು ನೆನಪಾಗ್ತದೆ. ಒಂದು ಊರಿಗೆ ಬಹಳ ಜನ ಪೊಲೀಸರು ಪದೇ ಪದೇ ಹೊಂಟಾರ ಅಂದ್ರೆ ಅಲ್ಲಿ ಏನರ್ಥ? ಏನರ್ಥ? ಹಾ, ಆ ಊರಾಗ ಜಗಳ ಬಹಳ ಅದಾವ ಅಂತ ತಿಳ್ಕೊಬೇಕು. ಒಂದ್ ಊರಿಗೆ ಬಹಳ ಜನ ಡಾಕ್ಟರ್ ಹೊರಟ್ರು ಅಂತಂದ್ರೆ ಏನ್ ತಿಳ್ಕೊಬೇಕು? ಆ ಆ ಊರಾಗ ರೋಗಿಗಳು ಬಹಳ ಅದಾರ ಅಂತ ತಿಳ್ಕೊಬೇಕು. ಇನ್ನ ಒಂದ್ ಊರಾಗ ಬಹಳ ಜನ ವಕೀಲರು ಹೊಂಟ್ರಂದ್ರೆ ಏನ್ ತಿಳ್ಕೊಬೇಕು? ಆ ಆ ಊರಾಗ ಕೇಸ್ ಬಹಳ ಅದಾವ ಅಂತ ತಿಳ್ಕೊಬೇಕು. ಇನ್ನು ಒಂದ್ ಊರಾಗ ಬಹಳ ಜನ ಸ್ವಾಮಿಗಳು ಹೊಂಟ್ರಂದ್ರೆ ಏನ್ ತಿಳ್ಕೊಬೇಕು? ಆ ಊರಾಗ ಭಕ್ತಿ ಬಾಳ ಐತಿ ಅಂತ ತಿಳ್ಕೊಬೇಕು. ಸೂರನಿಗೆ ಹರಿದ ಸನ್ಯಾಸಿಗಳು ಬರ್ತಾರೆ ಅಂದ್ರೆ ಇಲ್ಲಿ ಭಕ್ತಿಯ ಸಾಗರ ಹರಿದ ಕಾರಣಕ್ಕಾಗಿ ಇಷ್ಟೆಲ್ಲ ಸಂತ ಯತಿಗಳು ಸೂರನಿಗೆ ಹರಿದು ಬರ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಹೇಳಿ ಬಹುಶಃ ಬಹಳ ಅಪರೂಪವಾದಂತಹ ದಿನದಲ್ಲಿ ಹದಿಮೂರು ವಿವಾಹ ಜೋಡಿಗಳನ್ನ ಇವತ್ತಿನ ದಿನ ನಮ್ಮ ಎಲ್ಲ ಗಜಾನನ ಯುವಕ ಮಂಡಳಿಯವರು, ನಾವರಿಗೆ ಪ್ರತಿ ಸರಿ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತೇನೆ. ಅವ್ರು ಯಾರು ದೊಡ್ಡವರಿಲ್ಲ, ಎಲ್ಲರೂ ಬಹುಶಃ ಮೂವತ್ತು ನಲವತ್ತರಿಂದ ಒಳಗ ವಯಸ್ಸಿನೊಳಗಿರ್ತಕ್ಕಂಥ ಎಲ್ಲ ಹುಡುಗರು ಸೇರಿಕೊಂಡು ಬಹುಶಃ ತಮ್ಮ ಕೈಲಾದಂತ ಹಣವನ್ನ ಸೇರಿಸಿ ಅವರಿವರಲ್ಲಿ ದೇಣಿಗೆಯನ್ನ ಸಂಗ್ರಹ ಮಾಡಿ ಇವತ್ತು ಜಗಕ್ಕೆ ಕಲ್ಯಾಣವನ್ನ ಇವತ್ತಿನ ದಿನ ಸೂರನಿಗೆ ಅವರು ಬಯಸ್ತಾ ಇದ್ದಾರೆ. ಬಹುಶಃ ನಾಗರಾಜ್ ಸ್ವಾಗತ ಮಾಡಬೇಕಾದ್ರೆ ಹೇಳಿದ ಹತ್ತು ಹಳ್ಳಿ ಜನ ಇವತ್ತು ನೋಡೋ ಹಂಗಾಗಿದೆ ಅನ್ನುವಂತಹ ಮಾತು. ಮುಂಬರುವ ದಿನಮಾನಗಳಲ್ಲಿ ನೂರು ಹಳ್ಳಿಗಳು ಸೂರಣಿಗೆ ಹರಿದು ಬರ್ತವೆ, ಹಾಗೆ ನಮ್ಮ ಗಜಾನನ ಯುವಕ ಮಂಡಳಿಯವರು ಸಂಘಟನೆಯನ್ನು ಮಾಡ್ತಾರೆ ಅನ್ನುವಂತಹ ಮಾತುಗಳನ್ನ ಈ ವೇದಿಕೆಯ ಮೂಲಕವಾಗಿ ಹೇಳಿ ಬಹುಶಃ ಇವತ್ತು ಹದಿಮೂರು ಜೋಡಿಗಳಿಗೆ ಪುಣ್ಯ ಪವಿತ್ರ ನೆಲದಲ್ಲಿ ಬಸವೇಶ್ವರರ ರಥೋತ್ಸವ, ಬಸವೇಶ್ವರರ ಜಾತ್ರಾ ಮಹೋತ್ಸವ ಬಸವಣ್ಣನ ಜಯಂತಿ ಅಕ್ಷಯ ತೃತೀಯ ಬಂಗಾರದ ದಿನ ಅಂತ ನಾವು ಕರಿತೇವೆ. ಇಲ್ಲೇನು ಹದಿಮೂರು ಜೋಡಿಗಳನ್ನು ನೀವು ಕೂಡಿರಲ್ಲ, ಯಾವ ದಿನಕ್ಕೆ ನೀವು ಸಾಕ್ಷಿಯಾಗಿರಿ ಅಂತಂದ್ರೆ ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದು ಆಶೀರ್ವಾದ ಮಾಡ್ತಕ್ಕಂತ ಕ್ಷಣಕ್ಕ ಇವತ್ತು ಹದಿಮೂರು ಜೋಡಿಗಳು ಸಾಕ್ಷಿ ಆಗಿವೆ ಅನ್ನುವಂತಹ ಮಾತುಗಳನ್ನ ಈ ವೇದಿಕೆ ಮೂಲಕವಾಗಿ ಹೇಳಿ, ಬಹುಶಃ ಇಂತಹ ಪುಣ್ಯ ಪರಂಪರೆ ನೀವು ಹೇಳ್ತಕ್ಕಂತಹ ಮಾತು ನಾನು ನಿಮಗೆ ಇಷ್ಟೇ. ಇಲ್ಲೇನು ಹದಿಮೂರು ಜೋಡಿಗಳು ಮದುವೆ ಆಗಿದ್ದೀರಿ, ಈ ಹದಿಮೂರು ಜೋಡಿಗಳಿಗೆ ಒಂದೇ ಒಂದು ಕಿವಿ ಮಾತೇನು ಅಂತಂದ್ರೆ, ಶರಣರು ಬಹಳ ಅದ್ಭುತವಾಗಿ ವಚನವನ್ನು ಬರೀತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷ ಭರಿಸಿದಂತೆ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳಿದ ಹಾಗೆ ನಿಮ್ಮ ಭಕ್ತಿ ಹೇಗಾಗ್ಬೇಕು ಅಂದ್ರೆ ಸಾಕ್ಷಾತ್ ಶಿವನೇ ಮೆಚ್ಚಿ ಸೂರುಣಿಗೆಯೊಳಗೆ ಇವರು ಮದುವೆ ಆಗ್ಯಾರ ಅಂದ್ರ ಇವರ ಮನೆಯೊಳಗ ನಾನು ನೆಲೆಸಬೇಕು ಅಂತ ತಿಳ್ಕೊಂಡು ಶಿವ ಬಂದು ನಿಮ್ಮ ಮನೆಯೊಳಗೆ ನೆಲೆಸಬೇಕು. ಅಷ್ಟರ ಮಟ್ಟಿಗೆ ನಿಮ್ಮ ಸಂಸಾರ ಸುಖಮಯವಾಗಿ ನಡಿಬೇಕು ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಸಹಿತ ಹೇಳಿ, ಬಹುಶಃ ಬಹಳಷ್ಟು ಸಮಯವಾಗಿದೆ.
ಪರಾತ್ಪರ ಗುರುವಂದೇ ಗುರುಕುಮಾರೇಶ ಕೃಪಾನಿಧಿ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕರನ್ನ, ಬಸವಾದಿ ಶಿವಶರಣರನ್ನ, ಕಾರಣಿಕ ಯುಗ ಪುರುಷ ಹಾನಗಲ ಗುರುಕುಮಾರ ಮಹಾಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ, ಎನ್ನ ಬೇಲೂರು ಹಾಗೂ ಕೊಲ್ಹಾರದ ಗುರು ಪರಂಪರೆಯನ್ನ ಮಂಡಳಿ ಆ ಸಂಯುಕ್ತ ಆಶ್ರಯದಲ್ಲಿ ಸಾಗಿ ಬಂದಿರುವಂತಹ ಈ ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭದ ಶುಭ ವೇದಿಕೆಯಲ್ಲಿ ನಮ್ಮೊಂದಿಗೆ ಈ ಸಿಂಹಾಸನದಲ್ಲಿ ಆಸೀನರಾಗಿರುವಂತಹ ಪರಮ ಪೂಜ್ಯ ಆತ್ಮೀಯ ಪರಮ ಪೂಜ್ಯರಾದ ಬಾಲಶಿವಯೋಗಿ ಎಂದು ಖ್ಯಾತಿಯನ್ನು ಹೊಂದಿರುವಂತಹ ಶಿವಪ್ರಸಾದ್ ದೇವರಲ್ಲಿ ಶರಣಾರ್ಥಿಗಳು, ಹಾಗೆ ವೇದಿಕೆ ಮೇಲಿರುವ ಅವರಿವರೆನ್ನದ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ ನಾವೆಲ್ಲ ಮದುವೆ ಅನ್ನುವಂತ ಶಬ್ದ, ಮೂರು ಶಬ್ದವನ್ನ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಮದುವೆ ಅಂದ್ರ ಎಲ್ಲರಿಗೂ ಕೂಡ ಬಹಳ ಅದೊಂದು ಮನೆ ಒಳಗ ಉಲ್ಲಾಸ ತುಂಬಿರ್ತದ. ಮದುವೆ ಅಂದ್ರೆ ಏನೋ ಒಂದು ಮನೆ ಒಳಗ ಸಂಭ್ರಮ ತುಂಬಿರ್ತದ. ಆ ಮದುವೆ, ಮಧು ಅಂದ್ರ ನಾವು ಕರೆಯುವಂತ ಒಂದು ಅರ್ಥ ಜೇನು ಅಂತ ಕರಿತೀವಿ. ಮಧು ಅಂದ್ರೆ ಇನ್ನೊಂದು ಕಡೆ ಸಿಹಿ ಅಂತ ಅಂತೀವಿ ನಾವು. ಮಧು, ಜೇನು, ಸಿಹಿ. ಅದ ಯಾವಾಗ ಸಂಸಾರ ಬಹಳ ಚಲೋ ನಡೀತಾ ಇರ್ತದ ಅವಾಗ ಸಿಹಿ ಆಗೇ ಇರ್ತದ ಅದು. ಯಾವಾಗ ಒಂದಿಷ್ಟು ಆ ಸಂಸಾರದೊಳಗ ಸಂಸ್ಕಾರವನ್ನ ಅಳವಡಿಸಿಕೊಳ್ಳಾರ್ದ ಯಾಕಡೆ ಹೊಂಟಿರ್ತೀವಿ. ಈಗೆಲ್ಲ ನೋಡ್ಬೇಕು, ನೀವು ನೋಡ್ಬೇಕ, ಮದುವೆಯಾಗಿ ಒಂದ್ ಹತ್ತು ವರ್ಷಕ್ಕ ಮದುವೆ ಬ್ಯಾಸರ ಅನ್ನುವಂಗ ಒಂದಿಷ್ಟು ವರ್ತನೆಗಳನ್ನ ಮಾಡಾಕತ್ತಿರ್ತಾನ, ಅದು ಮದುವೆ ಅಲ್ಲ ಅಂತ ಹೇಳ್ತಾರೆ. ಯಾವ ಜೋಡಿಗಳ ಸಾಯುವರೆಗೂ ಕೂಡ ಬಾಂಧವ್ಯದೊಳಗ ಬದುಕ್ತಾವ ಆ ಮದುವೆ ಏನೈತಲ್ಲ ಅದು ಭಗವಂತನಿಗೆ ಹತ್ತಿರವಾಗುವಂತ ಮದುವೆ ಅನ್ನುವಂತ ಮಾತುಗಳನ್ನು ಹೇಳ್ತಾರ. ಸಂಸಾರ ಮತ್ತು ಸಂಸ್ಕಾರ ಇದ್ರೊಳಗ ನೋಡ್ರಿ, ಕ ಅನ್ನುವಂತ ಒಂದು ಕೆಳಗೊಂದು ಕ ಕೊಟ್ಬಿಟ್ರಿ ಅಂದ್ರ ಅಲ್ಲಿ ಸಂಸ್ಕಾರ ಆಗ್ತದ.
ನೀವೆಲ್ಲ ಹಲಸಿನ ಹಣ್ಣು ನೋಡಿರಿ. ಹಲಸಿನ ಹಣ್ಣ ಒಳಗಡೆ ತ- ಆ ಹಣ್ಣನ್ನ ಹೆರ್ಚು ತೆಗಿಬೇಕಂದ್ರ ಕೈಗೆ ಒಂದಿಷ್ಟು ತೈಲ ಮತ್ತು ಎಣ್ಣೆಯನ್ನ ಹಚ್ಕೋಬೇಕು. ಇರ್ಲಿಕ್ಕಂದ್ರ ಅದು ಜಿಗಟ್ ಜಿಗಟ್ ಆಗತ್ತ ಕೈ. ಹಂಗ ಆ ಹಲಸಿನ ಹಣ್ಣು ತೆಗಿಯಾಕ ತೈಲ ಮತ್ತು ಎಣ್ಣೆ ಅನ್ನೋದು ಎಷ್ಟು ಮುಖ್ಯವೋ, ನಮ್ಮ ಸಂಸಾರದೊಳಗ ಸಂಸ್ಕಾರವೂ ಕೂಡ ಅಧ್ಯಾತ್ಮವೂ ಕೂಡ ಅಷ್ಟ ಮುಖ್ಯ. ಸಂಸ್ಕಾರ ಅಧ್ಯಾತ್ಮ ಇರ್ಲಿಕ್ಕಂದ್ರ ಆ ಸಂಸಾರ ಸಸಾರ ಆಗ್ತದ ಅನ್ನುವಂತ ಮಾತುಗಳನ್ನ ತಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅವಾಗ ಸಂಸ್ಕಾರ ಸಂಸಾರಕ್ಕೆ ಬಹಳ ನಮ್ಮ ನಿಜಗುಣರು ಹೇಳ್ತಾರ, ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮನವೇ, ಬಸವಾದಿ ಶಿವಶರಣರಿಗೇನು ಸಂಸಾರ ಆಗಿರಲಿಲ್ಲವೇ ಅಂತ ಪ್ರಶ್ನೆ ಮಾಡ್ತಾರ ಅವ್ರು. ನಮ್ಮ ಶರಣರು ಸಂಸಾರದಲ್ಲಿ ಇದ್ಕೊಂಡೆ ಸದ್ಗತಿಯನ್ನು ಕಂಡ್ರು ಅಂತ ಇವತ್ತೆಲ್ಲರೂ ಕೂಡ.